ಹಾಯ್, ಹಲೋ, ನಮಸ್ಕಾರ. As usual, interesting facts of H D Deve Gowda ಮುಂದುವರಿಯುತ್ತೆ. ಸೊ ಎಂಬತ್ತಾರಲ್ಲಿ ದೇವರಾಜ ಅರಸನ ಒದ್ದು ಓಡಿಸಿದಂಥ ನಂತರದಲ್ಲಿ ಗುಂಡೂರಾವ್ಗೆ ಗುಂಡೂರಾವ್ಗೆ ಮುಖ್ಯಮಂತ್ರಿ ಪಟ್ಟ ಸಿಗುತ್ತೆ. ಆ ಮೋಸದಿಂದ ಮು- ಗುಂಡೂರಾವ್ ಮುಖ್ಯಮಂತ್ರಿ ಆಗ್ತಾರೆ. ಶ್ರೀಕಂಠಯ್ಯ, ಹಿರಿಸಾವೆ ಅಣ್ಣಯ್ಯ ಅವರಿಗೆ ಮೋಸ ಮಾಡಿ. ಅವರು ಮುಖ್ಯಮಂತ್ರಿ ಆದಮೇಲೆ ಸ್ಯಾನ್ಸ್ಕ್ರಿಟ್ನ ಮದರ್ ಲ್ಯಾಂಗ್ವೇಜ್ ಮಾಡಬೇಕು ಅಂತ ಹೊರಟಾಗ ಗೋಕಾಕ್ ಚಳುವಳಿಯಿಂದ ಸರ್ಕಾರ ಬಿದ್ದೋಗುತ್ತೆ. ಬಿದ್ದೋದ ನಂತರದಲ್ಲಿ ಎಂಬತ್ಮೂರನೇ ಇಸ್ವಿಲಿ ಜನತಾ ಪಾರ್ಟಿ ಅಂತ ಕಟ್ಟಿದಂಥ ದೇವೇಗೌಡರು ತೊಂಬತ್ತೈದು ಸೀಟ್ಗಳನ್ನ ಬರುತ್ತೆ. ತೊಂಬತ್ತೈದು ಸೀಟ್ಗಳು ಬಂದಂತ ಅಂದರೆ ಅವಾಗಿನ ಬಂಗಾರಪ್ಪನವರು ಕೆ ಸಿ ಪಿ ಅಂತ ಮಾಡಿರ್ತಾರೆ, ದೇವೇಗೌಡರದು ಜನತಾ ಪಕ್ಷ, ಎರಡು ಸೇರಿ ತೊಂಬತ್ತೈದು ಸೀಟ್ ಬರುತ್ತೆ. ಸೊ ಬಿ ಜೆ ಪಿಯವರು ಔಟ್ಸೈಡ್ ಸಪೋರ್ಟ್ ಕೊಡ್ತಾರೆ. ಔಟ್ಸೈಡ್ ಸಪೋರ್ಟ್ ಕೊಟ್ಟಂತ ಬಿ ಜೆ ಪಿಯವರು ಮೆಜಾರಿಟಿಗೆ ಬರ್ತಾರೆ. ಸೊ ಬಿ ಜೆ ಪಿ ಅವ್ರಿಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬಾರ್ದು ಅಂತ ಬಂದ ಮೇಲೆ ಯಾರು ಮುಖ್ಯಮಂತ್ರಿ ಆಗ್ತಾರೆ? ದೇವೇಗೌಡರು ಆಗ್ತಾರೆ? ಯಾಕಾಗಲ್ಲ? ಎಲ್ಲವನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. Interesting facts of H D D. ನಮಸ್ಕಾರ. ಹಾಯ್, ಹಲೋ, ನಮಸ್ಕಾರ. As usual, this is Karthik. So interesting facts on Deve Gowda continue ಆಗುತ್ತೆ. ದೇವೇಗೌಡರು ಎಂಬತ್ತ ಮೂರನೇ ಇಸ್ವಿಲಿ ತೊಂಬತ್ತೈದು ಸೀಟ್ ಗೆದ್ದಂಥ ದೇವೇಗೌಡರು ಮತ್ತು ಬಂಗಾರಪ್ಪ ಅವ್ರ ಪಾರ್ಟಿ ಎರಡೂ ಸೇರಿ ಅವ್ರಿಗೆ ಬಿ ಜೆ ಪಿಯವರು ಸಪೋರ್ಟ್ ಕೊಡ್ತಾರೆ. ಸಿಟ್ಟಾದ ಬಂಗಾರಪ್ಪ, ನಾನು ಮುಖ್ಯಮಂತ್ರಿ ಆಗಲ್ಲ, ನಾನು ಹೊರಗಡೆನೇ ಇರ್ತೀನಿ ಅಂದ್ಬಿಟ್ಟು ಮಂತ್ರಿ ಆಗಲ್ಲ. ಆದರೆ ದೇವೇಗೌಡರಿಗೆ, ಅರವತ್ತೆರಡರಿಂದ ಗೆದ್ದಿರ್ತಕ್ಕಂಥ ದೇವೇಗೌಡರಿಗೆ ಮಂತ್ರಿ ಆದರೆ ಜನಗಳಿಗೆ ಏನೋ ಒಂದು ಮಾಡ್ಬೋದು ಅನ್ನೋ ಮಹದಾಸೆಯಿಂದ ಅವರು ಎರಡು ಪೋರ್ಟ್ಫೋಲಿಯೋಗಳನ್ನ ತಗೊಳ್ತಾರೆ. ಒಂದು ಪಿ ಡಬ್ಲ್ಯೂ ಡಿ, ಇನ್ನೊಂದು ಇರಿಗೇಷನ್ನು. ಸೊ ಜಲಸಂಪನ್ಮೂಲ and then public works department, ಎರಡು ಪಿ ತಗೋತಾರೆ. ತಗೊಂಡಂಥ ದೇವೇಗೌಡರು ತುಂಬ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾರೆ. ಆದರೆ ಅಲ್ಲೇ ಟ್ವಿಸ್ಟ್ ಇರೋದು, ಉ, ಮುಖ್ಯಮಂತ್ರಿ ಆದಂಥ ಹೆಗ್ಡೆಗೂ ಅವ್ರಿಗೂ ಕೋಲ್ಡ್ ವಾರ್ ನಡೀತಾ ಇರುತ್ತೆ. ದೇವೇಗೌಡರಿಗೆ ಅವರು ಕೆಲಸ ಮಾಡಕ್ಕೆ ಬಿಡ್ತಾರೋ ಬಿಡಲ್ವಾ? ಸೊ ನೆಕ್ಸ್ಟ್ ನಾನು ಹೇಳ್ತೀನಿ. ಇದೇ ಇವತ್ತಿನ interesting facts of Deve Gowda. Hi, hello, ನಮಸ್ಕಾರ. As usual, this is Karthik. So ದೇವೇಗೌಡರು ಎಂಬತ್ಮೂರನೇ ಇಸ್ವಿಲಿ ಮಂತ್ರಿ ಆದಂಥ ಸಂದರ್ಭದಲ್ಲಿ ಆ, ಬಂಗಾರಪ್ಪನವರು ಹೊರಗೆ ಬರಲ್ಲ, ಸ್ವಾಭಿಮಾನದಿಂದ ಮಂತ್ರಿನೂ ಆಗೋದಿಲ್ಲ, ನಾನು ಆದ್ರೆ ಮುಖ್ಯಮಂತ್ರಿನೇ ಆಗೋದು ಅಂತ ಹೊರಗಡೆ ಉಳಿತಾರೆ. ದೇವೇಗೌಡರು ಎರಡು ಪೋರ್ಟ್ಫೋಲಿಯೋಗಳನ್ನ ತಗೊಂತಾರೆ. ಒಂದು ಲೋಕೋಪಯೋಗಿ, ಇನ್ನೊಂದು ಜಲಸಂಪನ್ಮೂಲ. ತಗೊಂಡಂತ ದೇವೇಗೌಡರು ತುಂಬಾ ಕೆಲಸಗಳನ್ನ ಮಾಡ್ತಾರೆ, ಅಡಿಗಳನ್ನ ಹಾಕ್ತಾರೆ. ಆದ್ರೆ ದೇವೇಗೌಡರಿಗೆ ಹೆಗ್ಡೆ ಅವರು ಸಪೋರ್ಟ್ ಕೊಡ್ತಾ ಇರಲ್ಲ. ಇವರಿಬ್ರು ಮಧ್ಯ ಕೋಲ್ಡ್ ವಾರ್ ಇರುತ್ತೆ. ಒಂದು ದೇವೇಗೌಡರಿಗೆ ಇವನೇನು ಮಾಡದೇ ಇದ್ದವನ್ನ ಕರ್ಕೊಂಡ್ ಬಂದು ಮುಖ್ಯಮಂತ್ರಿ ಆಗ್ಬಿಟ್ರಲ್ಲ ಹೆಗ್ಡೆ ಅವರು ಅಂತ ಬಹಳ ಬೇಸರ ಇರುತ್ತೆ. ಸೊ ಇದೆಲ್ಲದರ ನಡುವೆನೂ ಕೂಡ ದೇವೇಗೌಡರು ಎರಡು ಇಲಾಖೆನೂ ತಗೊಂಡು ತುಂಬಾ ಚೆನ್ನಾಗಿ ನಿರ್ವಹಿಸ್ತಾರೆ, ಗುತ್ತಿಗೆದಾರರಿಗೆ ಹತ್ರ ಆಗ್ತಾರೆ ಅಂಡ್ then ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾರೆ. ಅವರು ಆಗಿನ ಕಾಲಕ್ಕೆ ಯಾವ ಆ, ರೀ- ರೀತಿ ಅಂದ್ರೆ ಜನಗಳಿಗೇನೆ ಪೀಸ್ ವರ್ಕ್ ಕೊಟ್ಟು ಜನಗಳ ದುಡ್ಡಿಂದನೇ ಜನಗಳಿಗೆ ದುಡ್ಡು ದುಡ್ಡು ಮಾಡೋ ಅಂತ ಮ- ಒಂದು ಸ್ಕೀಮ್ನ ತಂದಂತ ಕೀರ್ತಿ ದೇವೇಗೌಡರಿಗೆ. ಹಾಯ್, ಹಲೋ, ನಮಸ್ಕಾರ. As usual, Interesting facts of ದೇವೇಗೌಡರು ಕಂಟಿನ್ಯೂ ಆಗ್ತಾ ಇದೆ. ಸೊ ಎಂಬತ್ತೈದನೇ ಇಸ್ವಿಲಿ ಫೋನ್ ಟ್ಯಾಪಿಂಗ್ ಹಗರಣದಿಂದ ನೈತಿಕ ಹೊಣೆ ಹೊತ್ತ ರಾಮಕೃಷ್ಣ ಹೆಗಡೆ ಅವರು ರಾಜೀನಾಮೆ ಕೊಡ್ತಾರೆ. ಸೊ ಇವತ್ತಿನ ಮುಖ್ಯಮಂತ್ರಿಗಳು ಹೇಳ್ತಾರಲ್ಲ, ನಾನು ಹೆಗಡೆ ಅವ್ರು ಬೆಳೆಸಿದ್ದು ನನ್ಗೆ ಹಂಗೆ ಹಿಂಗೆ ಅಂತ. ಆಯ್ತಪ್ಪ, ನಿಮ್ನ ಹೆಗಡೆ ಅವ್ರು ಬೆಳೆಸಿದ್ರೆ ನೀವು ಈಗ ರಾಜೀನಾಮೆ ಕೊಡಿ, ಒಂಬತ್ತು ಸೀಟ್ ತಗೊಂಡಿದ್ದೀರಾ, ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ. ಅದೊಂದ್ ಕಡೆ ಇಡೋಣ. ಸೊ ಮತ್ತೆ ಇನ್ನೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಆ, ಹೆಗ್ಡೆ ಮತ್ತೆ ದೇವೇಗೌಡರು ಮತ್ತೆ ಹಿರಿಯ ಪಿ ಜಿ ಆರ್ ಸಿಂಧ್ಯಾ ಎಲ್ಲರೂ ಸೇರಿ ಎಲೆಕ್ಷನ್ಗೆ ಹೋಗ್ತಾರೆ. ಎಲೆಕ್ಷನ್ಗೆ ಹೋದಂತ ಸಂದರ್ಭದಲ್ಲಿ ಏನಾಗುತ್ತೆ, ಯಾವ ರೀತಿ ಆಗ್ತಾ ಆಗುತ್ತೆ, ದೇವೇಗೌಡರು ಎಷ್ಟು ಕಡೆ ನಿಲ್ತಾರೆ, ಏನು ಎತ್ತ ಎಲ್ಲವನ್ನು ಹೇಳ್ತೀನಿ. ಈ ನಡುವೆ ಬಂಗಾರಪ್ಪ ಜೊತೆಗಿದ್ದ ಬಂಗಾರಪ್ಪ ಅವರು ಮತ್ತೆ ಆ, ದೇವೇಗೌಡರ ಮೇಲೆ ಕೋಪಗೊಂಡು ಅಂಡ್ then Hegde ಅವ್ರ ಮೇಲೆ ಕೋಪಗೊಂಡು ಮತ್ತೆ ಕಾಂಗ್ರೆಸ್ ಸೇರ್ತಾರೆ. ಸೊ ಇದೆಲ್ಲ ಮುಂದೆ interesting facts of Deve Gowda continue ಆಗುತ್ತೆ. ಸೊ ನೆಕ್ಸ್ಟ್ ಎಪಿಸೋಡ್ಗಳನ್ನ ವಾಚ್ ಮಾಡಿ.
ಹಾಯ್, ಹಲೋ, ನಮಸ್ಕಾರ. As usual, this is Karthik K A R A K ಚಾನಲಿಂದ. ಸ್ನೇಹಿತರೆ, ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಆಫ್ ದೇವೇಗೌಡ ಮುಂದುವರಿಯುತ್ತೆ. ಮತ್ತೆ ಎಪ್ಪತ್ತೆಂಟರಲ್ಲಿ ದೇವರಾಜ ಅರಸು ಮುಖ್ಯಮಂತ್ರಿಯಾಗಿ ಪುನರಾಯ್ಕೆ ಆಗ್ತಾರೆ because of ಒಂದು ಅವೈಜ್ಞಾನಿಕ ಯೋಜನೆ ಉಳುವವನ ಒಡೆಯನಿಂದ, ಅದೇನೇ ಇರಲಿ. ಆ್ಯಂಡ್ then ಮತ್ತೆ ದೇವೇಗೌಡರು ಎಪ್ಪತ್ತೊಂಬತ್ತು ಅಂತ್ಯದಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆ ಆಗ್ತಾರೆ. ಮತ್ತೆ ಆಯ್ಕೆ ಆದಂಥ ದೇವೇಗೌಡರು ಪ್ರತಿ ಒಂದು ಭ್ರಷ್ಟಾಚಾರವನ್ನು ಎತ್ತಿ ಹಿಡಿತಾ ಇರ್ತಾರೆ. ಆ್ಯಂಡ್ then Arasu ಅವರ ಆ ಟರ್ಮಲ್ನ ಗೂಂಡಾ ಮುಖ್ಯಮಂತ್ರಿ ಅಂತಲೂ ಬಿಂಬಿಸ್ತಾರೆ, because of Jayaraju ಅವರೆಲ್ಲ ಆಳ್ತಾ ಇರ್ತಾರೆ. ಇದನ್ನೆಲ್ಲ ಎತ್ತಿಡ್ದಂತಹ ದೇವೇಗೌಡರು ಇಂದಿರಾ ಬ್ರಿಗೇಡ್ ಅಂತ ಏನು ಗೂಂಡಾಗಳನ್ನ ಕಟ್ಕೊಂಡು ದೇವರಾಜ ಅರಸು ಮಾಡಿರ್ತಾರೆ, ಅದನ್ನ ಸ್ಟಾಪ್ ಮಾಡಿ ಅಂತಾರೆ. It is the greatest setback of Devaraj Urs. And then eighty ಒನ್ನಲ್ಲಿ ಇದೇ ಇಂದಿರಾ ಗಾಂಧಿ ದೇವರಾಜ ಅರಸ್ನ ಒದ್ದು ಓಡಿಸ್ತಾರೆ. ಸೊ ಅಲ್ಲಿಗೆ ಮುಖ್ಯಮಂತ್ರಿ ಗಾದಿಯಿಂದ ಇಳಿತಾರೆ. ಬಟ್ ಪ್ರಮುಖವಾಗಿ ಇದೆಲ್ಲ ಆಗೋದಕ್ಕೆ ದೇವೇಗೌಡರು ಶ್ರಮನೂ ಇದೆ. So this is the interesting fact.